ನಾನಿನ್ನೂ ಅವನ ನೆನಪಲ್ಲಿದ್ದೇನೆ. 52 ವರ್ಷ ವಯಸ್ಸಾದರೂ ಇನ್ನೂ ಮದುವೆ ಆಗದಿರಲು ಕಾರಣ ಬಹಿರಂಗಪಡಿಸಿದ ಖ್ಯಾತ ನಟಿ sithara. ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದಲ್ಲಿ ಅತ್ಯಂತ ಪ್ರೀತಿ ಪಾತ್ರ ನಟಿಯರಲ್ಲಿ sithara ಕೂಡ ಒಬ್ಬರು. ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಗಳಲ್ಲಿ ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನಾಯಕಿಯಾಗಿ ವೃತ್ತಿ ಜೀವನ ಆರಂಭಿಸಿದ sithara ನಂತರ ತಾಯಿ, ಅತ್ತೆ ಮತ್ತು ಅತ್ತಿಗೆಯಾಗಿ ಅನೇಕ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡ್ರು. ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದಲ್ಲಿ ಅತ್ಯಂತ ಪ್ರೀತಿ ಪಾತ್ರ ನಟಿಯರಲ್ಲಿ sithara ಕೂಡ ಒಬ್ಬರು. 1986ರಲ್ಲಿ ಮಲಯಾಳಂ ಚಿತ್ರ ಕಾವೇರಿ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ತಮ್ಮ ಮೊದಲ ಚಿತ್ರದಿಂದಲೇ ನಟಿಯಾಗಿ ಗುರುತಿಸಿಕೊಂಡ sithara ಇತರ ಭಾಷೆಗಳಲ್ಲೂ ಕೂಡ ಅನೇಕ ಆಫರ್ಗಳನ್ನು ಪಡೆದ್ರು. 1980 ಮತ್ತು 90ರ ದಶಕದಲ್ಲಿ ಅವರು ಅತ್ಯಂತ ಪ್ರಸಿದ್ಧ ಕಲಾವಿದರಲ್ಲಿ ಒಬ್ಬರಾದರು. sithara ಪ್ರಸ್ತುತ 52 ವರ್ಷ ವಯಸ್ಸಿನವರಾಗಿದ್ದಾರೆ. ಚಲನಚಿತ್ರಗಳಲ್ಲಿ ತಮ್ಮ ಅತ್ಯುತ್ತಮ ಅಭಿನಯದಿಂದ ಪ್ರಭಾವಿತರಾದ sithara ಇನ್ನೂ ಒಂಟಿಯಾಗಿದ್ದಾರೆ. ಅನೇಕ ಟಿವಿ ಕಾರ್ಯಕ್ರಮಗಳಲ್ಲಿ ಅವರ ಮದುವೆಯ ಬಗ್ಗೆ ಪ್ರಶ್ನೆಗಳು ಎದ್ದಿದ್ರೂ ಅವರು ತಮ್ಮ ಒಂಟಿತನಕ್ಕೆ ಕಾರಣವನ್ನು ಸ್ಪಷ್ಟಪಡಿಸಿರಲಿಲ್ಲ. ಆದರೆ ಇತ್ತೀಚಿನ ಸಂದರ್ಶನವೊಂದರಲ್ಲಿ ನಟಿ ತಮ್ಮ ನಿರ್ಧಾರಕ್ಕೆ ಕಾರಣ ಏನು ಅಂತ ಬಹಿರಂಗಪಡಿಸಿದ್ದಾರೆ. ಮನೆಯವರಿಂದ ಅನೇಕ ಮದುವೆ ಪ್ರಪೋಸಲ್ಗಳು ಬಂದಿವೆ. ಆದರೆ ಸಿನಿಮಾ ರಂಗದಲ್ಲಿ ಒಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೆ, ಆ ಪ್ರೀತಿ ಉಳಿಲಿಲ್ಲ. ನಾನು ಅವನ ಬಗ್ಗೆಯೇ ಯೋಚಿಸ್ತಾ ಇದ್ರಿಂದ ಬೇರೆಯವರನ್ನ ಮದುವೆ ಆಗುವ ಮನಸ್ಸು ಮಾಡಲಿಲ್ಲ ಅಂತ ನಟಿ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಪೋಷಕರ ಕಾರಣದಿಂದಾಗಿಯೂ ಕೂಡ ಅನೇಕ ಮದುವೆ ಪ್ರಸ್ತಾಪಗಳು ಬಂದರೂ ಮದುವೆಯ ಬಗ್ಗೆ ಯೋಚಿಸಲಿಲ್ಲ ಅಂತ ಬಹಿರಂಗಪಡಿಸಿದ್ದಾರೆ. sithara ಅವರ ಪೋಷಕರು ವೈದ್ಯಕೀಯ ಮಂಡಳಿಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಮದುವೆಯಾದ ನಂತರ ನಾನು ನನ್ನ ತಂದೆ ಮತ್ತು ತಾಯಿಯನ್ನ ಬಿಟ್ಟು ಎಲ್ಲೋ ದೂರದಲ್ಲಿ ವಾಸ ಮಾಡಬೇಕಾಗತ್ತೆ ಅಂತ ನಾನು ಭಾವಿಸಿದೆ. ನಂತರ ನನ್ನ ತಂದೆ ತೀರ್ಕೊಂಡಾಗ ಮದುವೆಯ ಕಲ್ಪನೆ ಸಂಪೂರ್ಣವಾಗಿ ಕಣ್ಮರೆಯಾಗೋಯ್ತು. ನಾನು ಈ ಒಂಟಿ ಜೀವನದಲ್ಲಿ ಸಂತೋಷವಾಗಿದ್ದೇನೆ. ಬಿಡುವಿಲ್ಲದ ಕೆಲಸದಿಂದಾಗಿ ನನಗೆ ಒಂಟಿತನ ಅನಿಸ್ತಾ ಇಲ್ಲ ಅಂತ ಅವರು ಹೇಳಿದ್ರು. ಅವರು 3 ದಶಕಗಳಿಗೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ಸರಣಿ ಚಲನಚಿತ್ರಗಳೊಂದಿಗೆ ನಿರತರಾಗಿದ್ದಾರೆ. ಅವರು ಇಲ್ಲಿಯವರೆಗೂ 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ದೂರದರ್ಶನದಲ್ಲಿ ಮಾತ್ರವಲ್ಲದೆ ಅವರು ಬೆಳ್ಳಿ ಪರದೆಯ ಮೇಲೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. 2015ರಲ್ಲಿ ಬಿಡುಗಡೆಯಾದ ಸೈಗಲ್ ಪಟುಕುಕು ಚಿತ್ರದ ನಂತರ ನಟಿ ಮಲಯಾಳಂ ಚಿತ್ರರಂಗದಿಂದ ವಿರಾಮ ತೆಗೆದುಕೊಂಡ್ರು. ನಟಿ ಇನ್ನೂ ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಸಕ್ರಿಯರಾಗಿದ್ದಾರೆ.